ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Bhagya creation. ಯಾರ್ಯಾರು ಹಾಗೆ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇವತ್ತು ಹಳ್ಳಿ ಕಡೆ ಮಾಡೋ ಅಂಥ ಮಟನ್ ಸಾಂಬಾರ ನಾನು ತೋರಿಸ್ತಾ ಇದ್ದೀನಿ. ಅದಕ್ಕೆ ನಾನು ಕೆಂಪು ಮಟನ್ ತೊಗೊಂಡಿದ್ದೀನಿ. ಅಂದರೆ ಅದು ಕೊಬ್ಬಿನಾಂಶನೂ ಮಟನಲ್ಲಿ ತುಂಬಾ ಇದೆ. ಈ ಥರ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ಅಂದರೆ ಅತಿ ಕೊಬ್ಬಿನಾಂಶನೂ ಇರಬಾರ್ದು. ನಾನು ಅದಕ್ಕೆ ಒಗ್ಗರಣೆಗೆ ಬೇಕಾಗಿರೋ ಅಂಥ ಈರುಳ್ಳಿ, ಟೊಮೊಟೊ, ಮೆಂತ್ಯ ಸೊಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಪುದೀನ ಮತ್ತು ಕೊತ್ತಂಬರಿ ಸೊಪ್ಪನ್ನ ಇಷ್ಟನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ರುಬ್ಬೋದಕ್ಕೆ ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಟೊಮೊಟೊ ಒಂದು ಅರ್ಧ ಜಾಸ್ತಿ ಹಾಕ್ಕೋಬಾರ್ದು, ಹುಳಿಯಾಗಿಬಿಡುತ್ತೆ. ಮತ್ತು ಬೆಳ್ಳುಳ್ಳಿ, ಶುಂಠಿ, ಆಮೇಲೆ ತೆಂಗಿನಕಾಯಿ. ನಾನಿಲ್ಲಿ 1 kg ಮಾಡ್ತಾ ಇರೋದ್ರಿಂದ ತೆಂಗಿನಕಾಯಿ ನಾನು ಇಷ್ಟು ತೊಗೊಂಡಿದ್ದೀನಿ. ನೀವು ಇನ್ನೂ ಕಡಿಮೆ ಕ್ವಾಂಟಿಟಿಲಿ ತೊಗೋಬೋದು. ಅಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ರೇ ತುಂಬಾ ಟೇಸ್ಟಿಯಾಗಿ ಬರೋದು. ಹಳ್ಳಿ ಕಡೆ ಇದೇ ರೀತಿ ಮಾಡೋದು, ನಮ್ಮೂರ ಸೈಡೆಲ್ಲ ಹಿಂಗೆ ಮಾಡೋದು. ಹಾಗಾಗಿ ನಾನು ಈ ರೀತಿ ತೋರಿಸ್ತಾ ಇದ್ದೀನಿ. ಅದಕ್ಕೆ ನಾನು ಅಚ್ಕಾರದ ಪುಡಿ 2 ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ಮತ್ತು 4 ಟೇಬಲ್ ಸ್ಪೂನು ಧನಿಯಾ ಪೌಡರ್ ತೊಗೊಂಡಿದ್ದೀನಿ. 1 ಸ್ಪೂನು ಗಸಗಸೆ ಮತ್ತು ಸೋಂಕಾಳು 1 ಸ್ಪೂನು, ಒಂದು 6ರಿಂದ 8 ಲವಂಗ, ಒಂದು 2 ಪೀಸಷ್ಟು ಚಕ್ಕೆ ಮತ್ತು 1 ಸ್ಪೂನು ಹುರ್ಗಡ್ಲೆ ತೊಗೊಂಡಿದ್ದೀನಿ. ನೀವು ಕಡಲೆ ಬೇಕು ಅಂದರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಇವಾಗ ನಾನು ಗ್ಯಾಸ್ ಹಚ್ಚಿ ಒಂದು ಕುಕ್ಕರ್ ಇಟ್ಕೋತಾ ಇದ್ದೀನಿ. ನಾನು ಪಾತ್ರೆಯಲ್ಲಿ ಮಾಡ್ತಾಯಿಲ್ಲ, ಯಾಕೆಂದರೆ ಸ್ವಲ್ಪ ಅದು ಬಲ್ತು ಇಲ್ಲ, ತೀರಾ ಎಳೆದು ಇಲ್ಲ ಮಾಂಸ. ಹಾಗಾಗಿ ನಾನು ಒಂದು ಮೀಡಿಯಮಲ್ಲಿರೋದ್ರಿಂದ ಕುಕ್ಕರಲ್ಲೇ ಮಾಡ್ತಾಯಿದ್ದೀನಿ. ಇವಾಗ ಅದಕ್ಕೆ ಅಂದರೆ ಕೊಬ್ಬಿನಂಶ ಮಟನಲ್ಲಿ ಇರೋದ್ರಿಂದ ನಾವು ಸ್ವಲ್ಪನೇ ಎಣ್ಣೆ ಹಾಕ್ಕೋಬೇಕಾಗುತ್ತೆ. ಸ್ವಲ್ಪ ಹಾಕ್ಕೊಂಡು ನಾವು ಈರುಳ್ಳಿನ ಹಾಕ್ಕೋಬೇಕು. ಅಂದರೆ ಉದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ತೊಗೊಂಡಿದ್ದೀನಿ ನಾನು. ನೀವು ಒಂದು ಅಂದರೆ ನೀವು ಮಟನ್ ಎಷ್ಟು ಮಾಡ್ತೀರೋ ಅದ್ರ ಮೇಲೆ ನಾವು ಈರುಳ್ಳಿನ ಒಗ್ಗರಣೆಗೆ ಹಾಕ್ಕೋತಾ ಇದ್ದೀನಿ. ನಾನು 1 kg ಮಾಡ್ತಾ ಇರೋದ್ರಿಂದ ಒಂದು ಈರುಳ್ಳಿ ತೊಗೊಂಡಿದ್ದೀನಿ. ನೀವು ಅರ್ಧ kg ಮಾಡೋದಾದರೆ ಒಂದು ಅರ್ಧ ಈರುಳ್ಳಿ, ಅಂದರೆ ಒಂದು ಸ್ವಲ್ಪ ದಪ್ಪಗಿರೋದ್ರಲ್ಲಿ ಅರ್ಧ ತೊಗೊಂಡ್ರೆ ಸಾಕಾಗುತ್ತೆ. ಇದು ಚೆನ್ನಾಗಿ ಫ್ರೈ ಆಗಬೇಕು. ಇವಾಗ ಫ್ರೈ ಆಗಿದೆ ನೋಡಿ. ಇವಾಗ ಒಂದು ಅರ್ಧ ಟೊಮೊಟೊ, ಚಿಕ್ಕದರಲ್ಲಿ ಒಂದು ಅರ್ಧ ಟೊಮೊಟೊ ಸುಮ್ಮನೆ ಒಗ್ಗರಣೆಗೆ ನೀವು ಬೇಕು ಅಂದ್ರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಯಾಕೆಂದರೆ ರುಬ್ಬಕ್ಕೆ ಹಾಕ್ತೀವಲ್ಲ ಹಾಗಾಗಿ. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಈ ಒಗ್ಗರಣೆಗೆ ಹಾಕ್ಕೋಬೇಕು ನಾವು. ಏಕೆಂದರೆ ನಮಗೆ ಮಟನ್ ಸಾಂಬಾರಾಗಲಿ ಚಿಕನ್ ಸಾಂಬಾರಾಗಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ರೇ ತುಂಬ ಟೇಸ್ಟಿಯಾಗಿ ಬರೋದು. ಹಳ್ಳಿ ಕಡೆ ಸೇಮ್ ಇದೇ ರೀತಿ ಮಾಡೋದು, 100% ಇದೇ ರೀತಿ ಮಾಡೋದು. ಅದಕ್ಕಾಗಿ ನಾನು ತೋರಿಸ್ತಾ ಇದ್ದೀನಿ.
ಇವಾಗ ಒಂದು ದೊಡ್ಡ ಸ್ಪೂನಲ್ಲಿ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಅದು ಹಸಿ ವಾಸನೆ ಹೋಗಲಿ ಅಂತ ನಾನು ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಅಂದರೆ ನಾನು ಮನೇಲೇ ಅರಿಶಿನ ಪುಡಿ ಎಲ್ಲ ಹಾಕಿ ನಾನು ಮಾಡಿಟ್ಕೊಂಡಿದ್ದೀನಿ. ಹಾಗಾಗಿ ನೀವು ಅಂಗಡಿದು ಹಾಕೋದ್ಕಿಂತ ಮನೇಲಿ ಮಾಡ್ಕೊಂಡು ಹಾಕೊಂಡ್ರೆ ತುಂಬ ಟೇಸ್ಟಾಗಿ ಬರುತ್ತೆ ಸಾಂಬಾರು. ಇವಾಗ ನಾನು ಮೆಂತ್ಯ ಸೊಪ್ಪು ಹಾಕ್ತಾಯಿದ್ದೀನಿ. ಮೆಂತ್ಯ ಸೊಪ್ಪು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಮತ್ತು ಈ ಬೇಸಿಗೆ ಟೈಮಲ್ಲಿ ಚಿಕನ್ ಆಗಲಿ ಮಟನ್ ಆಗಲಿ ನಾವು ಮಾಡುವಾಗ ಮೆಂತ್ಯ ಸೊಪ್ಪು ಯೂಸ್ ಮಾಡಿದ್ರೆ ತುಂಬಾ ಒಳ್ಳೆಯದು. ಬಟ್ ಅದು ಹೀಟ್ನಂಶ ತೆಗಿಯುತ್ತೆ. ಹಾಗಾಗಿ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಅದನ್ನು ಹಾಕಿ ಮೆಂತ್ಯ ಸೊಪ್ಪು ಜೊತೆಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಫ್ರೈ ಆಗಬೇಕು ಅದು ಸೊಪ್ಪು. ಅದು ಒಂದು ಫ್ಲೇವರು ಬಿಟ್ಕೊಳ್ಳುತ್ತೆ, ಆವಾಗ ತುಂಬ ಚೆನ್ನಾಗಿ ಬರುತ್ತೆ. ಈ ರೀತಿ ಒಮ್ಮೆ ನೀವು ಮಾಡಿ ನಿಮಗೆ ಗೊತ್ತಾಗುತ್ತೆ. ಇವಾಗ ಮಟನ್ನ ಚೆನ್ನಾಗಿ ತೊಳೆದು ನೀರನ್ನೆಲ್ಲ ಕ್ಲೀನಾಗಿ ಸೋಸಿಟ್ಕೊಂಡಿರಬೇಕು. ನೀರಿನಂಶ ಜಾಸ್ತಿ ಇರಬಾರ್ದು ಮಟನಲ್ಲಿ. ಏಕೆಂದರೆ ನಾವು ಒಗ್ಗರಣೆಗೆ ಹಾಕಿದಾಗ ಆ ಮಟನಲ್ಲಿ ಇರೋ ಅಂಥ ಇದೆಲ್ಲ ನೀರೆಲ್ಲ ಬಿಟ್ಕೊಂಡ್ಬಿಡುತ್ತೆ. ನಾವು ಇನ್ನೂ ನೀರು ಹಾಕ್ಬಿಟ್ರೆ ತುಂಬಾ ನೀರಾಗ್ಬಿಡುತ್ತೆ. ಹಾಗಾಗಿ ಇವಾಗ ಮಟನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಸೊಪ್ಪೆಲ್ಲ ಹಾಕ್ಕೊಂಡಿದ್ದೀವಲ್ಲ, ಮೆಂತ್ಯ ಸೊಪ್ಪು, ಪುದೀನ, ಕೊತ್ತಂಬರಿ ಸೊಪ್ಪು, ಅದರಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ಏಕೆಂದರೆ ನಾವು ಇದರಲ್ಲಿ ಚೆನ್ನಾಗಿ ಫ್ರೈ ಮಾಡಿದಷ್ಟು ಮಟನ್ಗೆ ತುಂಬಾ ಟೇಸ್ಟ್ ಕೊಡುತ್ತೆ. ಇವಾಗ ಸ್ವಲ್ಪ ಇದಕ್ಕೆ ಅರಿಶಿನ ಪುಡಿ ಹಾಕ್ಕೊಳ್ಳೋಣ. ನಾನು ಆವಾಗಲೇ ತೋರಿಸಿರ್ಲಿಲ್ಲ. ನೀವು ರುಬ್ಬೋದಕ್ಕೆ ಬೇಕಾದರೂ ಹಾಕೋಬೋದು, ಇಲ್ಲ ಈ ರೀತಿ ಬೇಕಾದರೂ ಹಾಕೋಬೋದು. ಮತ್ತು ನಾವು ಎಷ್ಟು ಸಾಂಬಾರು ಮಾಡ್ತೀವಿ, ಎಷ್ಟು ಮಟನ್ ಇದೆ ಅದ್ರ ತಕ್ಕನಾಗೆ ನಾವು ಉಪ್ಪು ಹಾಕೋಬೇಕು. ನಾನಿಲ್ಲಿ ಪುಡಿ ಉಪ್ಪು ಯೂಸ್ ಮಾಡಲ್ಲ, ನನಗದು ಸ್ವಲ್ಪ ಕನ್ಫ್ಯೂಷನ್ ಆಗುತ್ತೆ ಅಂತ ನಾನು ಹರಳುಪ್ಪನ್ನೇ ನಾನು ಜಾಸ್ತಿ ಯೂಸ್ ಮಾಡೋದು ಇಂಥದಕ್ಕೆಲ್ಲ. ಪಲ್ಯಾಗೆಲ್ಲ ಉದುರಿಸೋದಾದರೆ ಮಾತ್ರ ನಾನು ಪುಡಿ ಉಪ್ಪನ್ನ ಯೂಸ್ ಮಾಡ್ತೀನಿ. ಈಗ ನೋಡಿ, ಈಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಏಕೆಂದರೆ ಉಪ್ಪು, ಅರಿಶಿನ ಪುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎಲ್ಲ ಚೆನ್ನಾಗಿ ಮಟನ್ಗೆ ಹೊಂದ್ಕೋಬೇಕು. ಹಾಗಾಗಿ ಇದನ್ನು ಸ್ವಲ್ಪ ಚೆನ್ನಾಗಿ ಕೈ ಆಡಬೇಕು. ಯಾಕೆಂದರೆ ಒಂದು ಕಡೆ ಮಸಾಲೆ ಇರುತ್ತೆ, ಒಂದು ಕಡೆ ಮಸಾಲೆ ಇರಲ್ಲ. ಹಾಗಾಗಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಕುದಿ ಕುದಿಯೋಕೆ ಇಟ್ಕೊಳ್ಳೋಣ. ಅದು ಚೆನ್ನಾಗಿ ಅದರಲ್ಲಿ ಫ್ರೈ ಆಗ್ತಾ ಇರಬೇಕು. ಇವಾಗ ನಾವು ಒಂದು ಜಾರ್ ತೊಗೊಂಡು ಅದಕ್ಕೆ ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಶುಂಠಿ ಮತ್ತು ಈರುಳ್ಳಿ. ನಾನಿಲ್ಲಿ ಯಾವುದೇ ಇಂಗ್ರೀಡಿಯೆಂಟ್ಸ್ನು ನಾನು ಹುರಿದಿಲ್ಲ. ಮಟನ್ ಸಾರಿಗೆ ಹುರಿಯೋದ್ಕಿಂತ ಹಾಗೆ ಮಾಡಿದ್ರೆ ತುಂಬಾ ಚೆನ್ನಾಗಾಗುತ್ತೆ. ಇವಾಗ ಒಂದು ಅರ್ಧ ಟೊಮೊಟೊ ಹಾಕ್ಕೊಂಡಿದ್ದೀನಿ. ಯಾಕೆಂದರೆ ಆ ಟೊಮೊಟೊ ನಾನು ಕೆಲವು ಟೈಮ್ ಯೂಸೇ ಮಾಡಲ್ಲ ಮಟನ್ ಸಾಂಬಾರಿಗೆಲ್ಲ, ಇರಲಿ ಅಂತ ಹಾಕ್ತಾಯಿದ್ದೀನಿ ಅಷ್ಟೇ. ಮತ್ತು ಲವಂಗ, ಚಕ್ಕೆ ನಾನು ಆವಾಗಲೇ ಎತ್ತಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೋತಾ ಇದ್ದೀನಿ. ನೀವು ಸಾಂಬಾರು ಮತ್ತು ಮಟನು ಎಷ್ಟು ಮಾಡ್ತೀರೋ ಆ ಕ್ವಾಂಟಿಟಿ ಮೇಲೆ ನಾವು ಈರುಳ್ಳಿ, ಕಾಯಿ ಆಗಲಿ ಯಾವುದೇ ಆಗಲಿ ಇಂಗ್ರೀಡಿಯೆಂಟ್ಸ್ ತಗೋಬೇಕಾಗುತ್ತೆ. ಅದ್ರ ಜೊತೆಗೆ ನಾನು ಸ್ವಲ್ಪ ಅರಿಶಿನ ಪುಡಿನೂ ಹಾಕ್ಕೊಂಡಿದ್ದೀನಿ. ಏಕೆಂದರೆ ನಾನು ಇಲ್ಲಿ ಮಟನ್ಗೂ ಹಾಕಿದ್ದೀನಿ, ಅದು ರುಬ್ಬೋದಕ್ಕೂ ಸ್ವಲ್ಪ ಹಾಕಿದ್ದೀನಿ. ನೀವು ಫ್ರೈ ಮಾಡಿ ಮಾಡಿದ್ರೆ ಅದು ಬೇರೆ ಥರ ಟೇಸ್ಟ್ ಬರುತ್ತೆ. ನಾವು ಹೀಗೆ ಹಸಿ ಈರುಳ್ಳಿ, ಹಸಿ ಶುಂಠಿ, ಬೆಳ್ಳುಳ್ಳಿ ಎಲ್ಲ ಹಾಗೇ ಹಾಕಿ ರುಬ್ಬಿ ಮಾಡಿದ್ರೆ ಅದು ಒಂದು ಟೇಸ್ಟ್ ಬರುತ್ತೆ. ನೀವು ಒಮ್ಮೆ ಹಾಗೊಂದು ಟೈಮ್ ಮಾಡಿ, ಈಗ ಒಂದು ಟೈಪ್ ಮಾಡಿ, ಅವಾಗ ನಿಮಗೆ ಗೊತ್ತಾಗುತ್ತೆ. ಇವಾಗ ನೋಡಿ, ಅದು ಕುದಿಯೋಕ್ಕೆ ಇಟ್ಕೊಂಡು ನಾನು ಖಾರನ ರುಬ್ಕೊಂಡಿದ್ದೀನಿ. ಅಂದರೆ ಈರುಳ್ಳಿ ಮಸಾಲೆ ಇತ್ತಲ್ಲ, ಅದನ್ನು ಮಾತ್ರ ರುಬ್ಕೊಂಡಿದ್ದೀನಿ. ತೆಂಗಿನಕಾಯಿ ಆಮೇಲೆ ರುಬ್ಕೊಳ್ಳೋದು. ನೋಡಿ, ಈ ರೀತಿ ಚೆನ್ನಾಗಿ ನೀರು ಬಿಡಬೇಕು. ಅಂದರೆ ನೀವು ಪಾತ್ರೆಯಲ್ಲಿ ಮಾಡಿದ್ರೆ ಚೆನ್ನಾಗಿ ನೀರು ಸಿಯೋವರೆಗೂ ಫುಲ್ಲು ಡ್ರೈ ಆಗಬೇಕು ನೀರು. ಆ ರೀತಿ ಬೇಕಾದರೂ ನೀವು ಮಾಡ್ಕೋಬೋದು. ಅಂದರೆ ಜಾಸ್ತಿ ಕ್ವಾಂಟಿಟಿಲಿ ಮಾಡುವಾಗ ನೀರು ಬೇಗ ಡ್ರೈ ಆಗಲ್ಲ. ಹಾಗಾಗಿ ನಾನಿಲ್ಲಿ 1 kgದು, ಬಟ್ ಕುಕ್ಕರಲ್ಲಿ ಮಾಡೋದ್ರಿಂದ ಸ್ವಲ್ಪ ನೀರು ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ನಾನು ಒಂದು ಸ್ವಲ್ಪನೂ ನೀರು ಹಾಕಿರಲಿಲ್ಲ. ಈಗ ಅದು ಚೆನ್ನಾಗಿ ಕುದ್ದಾದ್ಮೇಲೆ ನಾನು ರುಬ್ಬಿರೋ ಅಂಥ ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಶುಂಠಿ ಆ ಪೇಸ್ಟ್ ಏನಿದೆಯೋ ಅದನ್ನು ಮಾತ್ರ ಹಾಕ್ಕೋತಾ ಇದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ ಅದ್ರ ಜೊತೇಲಿ. ಅಂದರೆ ಜಾಸ್ತಿ ನೀರು ಹಾಕ್ಕೋಬೇಡಿ, ಸ್ವಲ್ಪ ಜಾರಲ್ಲಿರೋ ಮಸಾಲೆ ಎಷ್ಟಿರುತ್ತೋ ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಹಾಕ್ಕೊಳ್ಳಿ. ಆವಾಗ ಕರೆಕ್ಟಾಗಿ ಬೇಯುತ್ತೆ. ನಾವು ಗಟ್ಟಿ ಮಸಾಲದಲ್ಲೇ ಬೇಯಿಸ್ಬೇಕಾಗುತ್ತೆ. ಇವಾಗ ನಾವು ಇದಕ್ಕೆ, ಏಕೆಂದರೆ ನಾವು ಶುಂಠಿ ಬೆಳ್ಳುಳ್ಳಿ ಎಲ್ಲ ಹಾಕಿ ಒಗ್ಗರಣೆ ಮಾಡಿದ್ದೀವಿ. ಇವಾಗ ಅದ್ರ ಜೊತೇಲಿ ನಾವು ಮಸಾಲೆ ಹಾಕಿದ ತಕ್ಷಣವೇ ನಾವು ಖಾರ ಪುಡಿ ಮತ್ತು ಧನಿಯಾ ಪುಡಿನೂ ಹಾಕೋತಾ ಇದ್ದೀನಿ. ಅಂದರೆ ನಾನಿಲ್ಲಿ ಅದನ್ನು ಯಾವುದನ್ನು ರುಬ್ತಾ ಇಲ್ಲ, ಯಾಕೆಂದರೆ ನಾನು ಪುಡಿ ಮಾಡಿರೋದೇ ತುಂಬ ನೈಸ್ಗಿರೋದ್ರಿಂದ ಹಾಗೆ ಉದುರಿಸಿ ಮಾಡಿದ್ರೂ ಚೆನ್ನಾಗಿರುತ್ತೆ. ಬೇಕು ಅಂದರೆ ನೀವು ರುಬ್ಬಿಟ್ಟು ಮಾಡ್ಬೋದು. ನಾನಿಲ್ಲಿ ಹಾಗೆ ಡೈರೆಕ್ಟಾಗಿ ಹಾಕೋತಾ ಇದ್ದೀನಿ. ಇವಾಗ ಇದಕ್ಕೆ ನಿಮಗೆ ಗಟ್ಟಿ ಆಯಿತು, ಅಕಸ್ಮಾತ್ ತಳ ಹಿಡಿಯುತ್ತೆ ಅನ್ನೋದಾದರೆ ನೀವು ಸ್ವಲ್ಪ ನೀರು ಹಾಕ್ಕೋಬೋದು. ಅಂದರೆ ನೀವು ಹೀಗೆ ಬೇಕಾದ್ರೂ ಕುಕ್ಕರ್ ಮುಚ್ಚಳ ಮುಚ್ಚಿ, ಅಂದರೆ ಜಾಸ್ತಿ ಬಲ್ತಿರೋ ಮಟನ್ ಆದರೆ ಬೇಗ ಬೇಯಲ್ವಲ್ಲ, ಈ ರೀತಿ ಹಾಕ್ಕೊಂಡು ಒಂದು ಮೀಡಿಯಮಲ್ಲಿ ನೀರು ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೋಬೋದು. ವಿಷಲ್ ಹಾಕಿಸ್ಕೊಂಡ್ರೆ ಒಂದು 3-4 ಅದು ಸ್ವಲ್ಪ ಬೆಂದಿರುತ್ತೆ. ಆಮೇಲೆ ಬೇರೆ ಇಂಗ್ರೀಡಿಯೆಂಟ್ಸ್ನ ನೀವು ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ಎಲ್ಲ ಒಟ್ಟಿಗೆ ಹಾಕಿ ಮಾಡ್ತಾಯಿದ್ದೀನಿ. ಅಂದರೆ ಹಳ್ಳಿ ಕಡೆಯಲ್ಲಿ ಹೀಗೆ ಮಾಡೋದು, ಸ್ಟೆಪ್ ಬೈ ಸ್ಟೆಪ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಗಟ್ಟಿ ಮಸಾಲೆನೇ ನಾನು ಕುದಿಯೋಕ್ಕೆ ಬಿಟ್ಟಿದ್ದೀನಿ. ಈಗ ಮತ್ತೆ ನಾನು ಆವಾಗಲೇ ತೊಗೊಂಡಿದ್ನಲ್ಲ ಜಾರ, ಅದಕ್ಕೇ ನಾನು ತೆಂಗಿನಕಾಯಿ ಮತ್ತು ಗಸಗಸೆ ಅಂತೂ ತುಂಬಾ ಟೇಸ್ಟ್ ಕೊಡುತ್ತೆ ಮಸಾಲೆ ಸಾಂಬಾರು, ಮಟನ್ ಸಾಂಬಾರುಗಳಿಗೆಲ್ಲ. ಮತ್ತು 1 ಸ್ಪೂನ್ ಸೋಂಪು, ಕಡಲೆನೂ ಜಾಸ್ತಿ ಹಾಕ್ಕೋಬಾರ್ದು, ಸ್ವಲ್ಪ ಹಾಕ್ಕೋಬೇಕು. ಮತ್ತು ಇದಕ್ಕೆ ನಾನು ಹಳ್ಳಿ ಕಡೆಯಲ್ಲಿ ಮೇಯ್ನು ಅಕ್ಕಿ ಹಾಕೇ ಹಾಕ್ತಾರೆ ಒಂದು ಸ್ವಲ್ಪನಾದರೂ. ಯಾಕೆ ಅಂತಂದರೆ ತೆಂಗಿನಕಾಯಿ ನುಣ್ಣಗಾಗಲ್ಲ, ಅದು ಸ್ವಲ್ಪ ಒಡೊಡಕ್ ಥರ ಆಗೋಗ್ಬಿಡುತ್ತೆ ಸಾಂಬಾರು ಅನ್ನೋ ಕಾರಣಕ್ಕೆ ಸ್ವಲ್ಪ ಅಕ್ಕಿ, ಅಂದರೆ ಒಂದು 1/4 ಟೇಬಲ್ ಸ್ಪೂನಷ್ಟು ನೀವು ಅಕ್ಕಿನ ಚೆನ್ನಾಗಿ ಹುರಿದ್ಬಿಟ್ಟು ನೀವು ಮಟನ್ ಸಾಂಬಾರಿಗೆ ಹಾಕ್ಕೊಂಡು ತೆಂಗಿನಕಾಯಿ ರುಬ್ಬೋವಾಗ ನೀವು ಹಾಕ್ಕೊಂಡು ರುಬ್ಬಬೇಕಾಗುತ್ತೆ. ಇವಾಗ ಮಸಾಲೆ ಎಲ್ಲ ರುಬ್ಬಬೇಕಲ್ವ, ಅದಕ್ಕೆ ತೆಂಗಿನಕಾಯಿದೆಲ್ಲ ಹಾಕ್ಕೊಂಡು ರೆಡಿ ಮಾಡಿಕೊಂಡು ನಾನಿಲ್ಲಿ ನೋಡಿ ಆವಾಗಲೇ ಮಸಾಲೆ ಖಾರದ ಪುಡಿ ಎಲ್ಲ ಹಾಕಿದ್ನಲ್ಲ, ಇದು ಚೆನ್ನಾಗಿ ಕುದೀತಾ ಇದೆ. ಇದನ್ನು ಇನ್ನೂ ತಿರುವ್ಕೋತಾ ಇರಬೇಕು, ಯಾಕಂದರೆ ತಳಗಿಳ ಇಟ್ಬಿಟ್ಟೆ ಗಟ್ಟಿ ಮಸಾಲೆಯಲ್ಲಿ ನಾನು ಬೇಯೋಕೆ ಇಟ್ಟಿದ್ದೀನಲ್ವ.
ಹಾಗಾಗಿ ಅಂದರೆ ನಾನಿಲ್ಲಿ ವಿಷಲ್ ಏನು ಹೊಡ್ಸಿಲ್ಲ, ಹಾಗೆಯೇ ಒಂದು ಕುದಿ ನಾನು ಮಸಾಲೆ ಎಲ್ಲ ರೆಡಿ ಮಾಡೋವರೆಗೂ ಕುದೀತಾ ಇರಲಿ ಅಂತ ಬಿಟ್ಟಿದ್ದೀನಿ. ಇವಾಗ ನೋಡಿ, ನಾನು ಮಸಾಲೆ ರೆಡಿ ಮಾಡಿದ್ನಲ್ಲ, ಇವಾಗ ಎಲ್ಲ ರುಬ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ತೆಂಗಿನಕಾಯಿ ಹಾಲೆಲ್ಲ. ನೋಡಿ, ಈ ರೀತಿ ಎಣ್ಣೆ ಬಿಟ್ಕೊಳ್ಳುತ್ತೆ ಬೇಯ್ತಾ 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 ಬೇಯ್ತಾ. ಆವಾಗ ತುಂಬ ಚೆನ್ನಾಗಿ ಬೇಯ್ತಾ ಇರುತ್ತಲ್ಲ ಮಟನ್ನು, ಅದಕ್ಕೆ ಚೆನ್ನಾಗಿ ಉಪ್ಪು ಖಾರ ಮಸಾಲೆ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಟೇಸ್ಟು ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ನಾವು ಗಟ್ಟಿಗೆ ಬೇಕಾದರೂ ಮಾಡ್ಕೋಬೋದು, ತೆಳುವಿಗೆ ಬೇಕಾದರೂ ಮಾಡ್ಕೋಬೋದು. ಇವಾಗ ನಾನು ತೆಂಗಿನಕಾಯಿ ಹಾಕ್ಕೊಂಡಿದ್ದೀನಿ. ನಿಮಗೆ ಇಷ್ಟು ತೆಂಗಿನಕಾಯಿ ಬೇಡ ಅಂತ ಅನ್ನೋರು ನೀವಿನ್ನೂ ಸ್ವಲ್ಪ ಕಡಿಮೆ ಹಾಕೋಬೋದು. ಬಟ್ ನಾನು ಶುಂಠಿ ಬೆಳ್ಳುಳ್ಳಿ ಮತ್ತು ಅಚ್ಕಾರದ ಪುಡಿ ಎಲ್ಲ ಹಾಕಿರೋದ್ರಿಂದ ಹೆವಿ ಮಸಾಲೆ ಆಗ್ಬೋದು. ಆ ಕಾರಣಕ್ಕೆ ನಾನು ಇಷ್ಟು ತೆಂಗಿನಕಾಯಿ ಹಾಕಿದ್ದೀನಿ. ಅಂದರೆ ನೋಡೋದಕ್ಕೆ ನಿಮಗೆ ಆ ರೀತಿ ಕಾಣಿಸ್ತಾ ಇದೆ. ರುಬ್ಬಿದ ಮೇಲೆ ಸ್ವಲ್ಪ ಜಾಸ್ತಿ ಅಂತ ಅನಿಸೇ ಅನಿಸುತ್ತೆ. ಹಾಗಾಗಿ ಕರೆಕ್ಟಾಗಿದೆ, ನಾನು ಹಾಕಿರೋ ಮಸಾಲ ಎಲ್ಲ ಕರೆಕ್ಟಾಗಿದೆ. ಸಾಂಬಾರಂತೂ ತುಂಬಾ ರುಚಿಯಾಗಿ ಬರುತ್ತೆ. ಇವಾಗ ನೋಡಿ, ನಾನು ಎಲ್ಲ ಚೆನ್ನಾಗಿ ತೆಂಗಿನಕಾಯಿ ಹಾಲು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನಾವು ಎಷ್ಟು ಕ್ವಾಂಟಿಟಿ ಅಂದರೆ ನಾವು ಮಟನ್ ಎಷ್ಟು ತೊಗೊಂಡಿರ್ತೀವೋ ಅದ್ರ ಮೇಲೆ ನಾವು ಸಾಂಬಾರು ಮಾಡಬೇಕಾಗುತ್ತೆ. ತುಂಬಾ ನೀರು ಥರ ಮಾಡಿದ್ರೂ ಚೆನ್ನಾಗಿರಲ್ಲ, ತುಂಬ ಗಟ್ಟಿ ಮಾಡಿದ್ರೂ ತುಂಬ ಟೇಸ್ಟ್ ಇರಲ್ಲ, ಒಂಥರ ತಿನ್ನೋದಕ್ಕೂ ಆಗಲ್ಲ. ಒಂದು ಮೀಡಿಯಮಲ್ಲಿ ಸಾಂಬಾರಿಗೆ ನೀರು ಹಾಕ್ಕೋಬೇಕಾಗುತ್ತೆ. ನಾನು ಒಂದೆರಡು ಗ್ಲಾಸು ನೀರು ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿ, ಅದು ಮಟನ್ ಚರ್ಬಿ ಇರುತ್ತಲ್ಲ, ಅದನ್ನು ನಾನು ಎತ್ತಿಟ್ಟಿದ್ದೆ. ಆ ಡೈರೆಕ್ಟ್ ಹಾಕ್ಬಿಟ್ರೆ ಅದು ತುಂಬ ಅಷ್ಟು ಚೆನ್ನಾಗಿರಲ್ಲ. ಅದು ಮೇಲ್ಗಡೆ ಈ ರೀತಿ ಹಾಕಬೇಕಾಗುತ್ತೆ. ನಾನು ಹೀಗೆ ಮಾಡೋದು, ಇಲ್ಲಾಂದರೆ ನೀವು ವಿಷಲೆಲ್ಲ ಒಡೆಸಾದ್ಮೇಲೆ ಮತ್ತೆ ಬೇರೆ ಕುದಿಸುವಾಗ ಬೇಕಾದ್ರೆ ಹಾಕ್ಬೋದು. ಇವಾಗ ನೋಡಿ, ಒಂದು 3 ವಿಷಲ್ ಹೊಡೆಸಿದೆ ಅಷ್ಟೇ. ಇವಾಗ ನೋಡೋಣ ಬನ್ನಿ. ನೋಡಿ ಎಷ್ಟು ಅಂದರೆ ಅದರಲ್ಲಿ ಜಿಡ್ಡಿನಂಶ ಇರೋದ್ರಿಂದ ಎಷ್ಟು ನಾವು ಹಾಕಿರೋದೇ ಒಂದೆರಡು ಸ್ಪೂನ್ ಎಣ್ಣೆ, ಅದು ಎಷ್ಟು ಇದಾಗಿದೆ ನೋಡಿ, ಎಷ್ಟು ಸಾಫ್ಟಾಗಿ ಬೆಂದಿದೆ ನೋಡಿ. ಈ ರೀತಿ ಚೆನ್ನಾಗಿ ಬೆಂದ್ರಂತೂ ಫುಲ್ಲು ಎಣ್ಣೆ ಎಲ್ಲ ಮೇಲ್ಗಡೆನೆ ಬಂದ್ಬಿಡುತ್ತೆ. ನಿಮಗೆ ಅದು ಆಯಿಲ್ ಜಾಸ್ತಿ ಆಯಿತು ಅಂದರೆ ಮೇಲ್ಗಡೆನೆ ಸ್ವಲ್ಪ ಬಗ್ಗಿಸ್ಬಿಟ್ಟು ನೀವು ಮಾಮೂಲಿ ಕೆಳಗಡೆ ಇರೋ ಸಾಂಬಾರು ತಿನ್ಕೋಬೋದು. ಬಟ್ ಅದು ಜಿಡ್ಡಂಶ ಇದ್ರೇ ಮಟನ್ ಸಾರು ಅಂತ ಅನ್ನಿಸ್ಕೊಳತ್ತಲ್ವ, ಹಾಗಾಗಿ ನಾನು ಹಾಗೆ ಬಿಟ್ಟಿದ್ದೀನಿ. ಇವಾಗ ಅದಕ್ಕೆ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪನ್ನ ಸಣ್ಣ ಕಟ್ ಮಾಡಿರೋದ ಹಾಕಿ ಮಿಕ್ಸ್ ಮಾಡ್ಕೋತೀನಿ. ಅಂದರೆ ನಾವು ಒಗ್ಗರಣೆಗೂ ಹಾಕಿದ್ದೀವಿ, ಮೇಲ್ಗಡೆನೂ ಸ್ವಲ್ಪ ನಾನು ಹಾಕೋತಾ ಇದ್ದೀನಿ. ನೋಡಿ, ಸಾಂಬಾರು ಅಷ್ಟೇ ತೀರಾ ಗಟ್ಟಿನೂ ಆಗಿಲ್ಲ, ತೀರಾ ತೆಳುವೂ ಆಗಿಲ್ಲ, ಒಂದು ಮೀಡಿಯಮಲ್ಲಿದೆ. ಇದು ತಣ್ಣಗಾದರೆ ಸ್ವಲ್ಪ ಗಟ್ಟಿನೇ ಆಗಿಬಿಡುತ್ತೆ. ನೋಡಿ, ಇವಾಗ ಮಟನ್ ಸಾರು ರೆಡಿಯಾಗಿದೆ. ಇದು ಮುದ್ದೆಗಂತೂ ತುಂಬ ಚೆನ್ನಾಗಿರುತ್ತೆ, ಚಪಾತಿಗೆ ಯಾವುದಕ್ಕೂ ಎಲ್ಲದಕ್ಕೂ ಸೆಟ್ ಆಗುತ್ತೆ. ಈಗೊಮ್ಮೆ ನೀವು ಮಾಡ್ಕೊಳ್ಳಿ. ಹೀಗೆ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.